ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಮಲೆನಾಡು ಗಿಡ್ಡ ದೇಸಿ ದನಗಳ ಸಂರಕ್ಷಣಾ ಮತ್ತು ಸಂವರ್ಧನಾ ಅಭಿಯಾನದ ಇನ್ನೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಸುಳ್ಯ ತಾಲೂಕಿನ ಮುರುಳ್ಯ ಗ್ರಾಮದ ನೀರುಡೆಲ್ ಅಕ್ಷಯ ಆಳ್ವ ಅವರ ಮನೆಯಲ್ಲಿದ್ದೇನೆ. ಎಳ್ಮೂರಿನ ಪ್ರಸನ್ನ ಭಟ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಮಲೆನಾಡು ಗಿಡ್ಡ ದೇಸಿ ದನಗಳನ್ನು ಯಾಕೆ ಸಾಕಬೇಕು ಅಂತ ಈ ಹಿಂದಿನ ವಿಡಿಯೋಗಳಲ್ಲಿ ಕೂಡ ನಾವು ಹಲವಾರು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಈ ಹಿಂದೆ ಇಲ್ಲಿ ನಾನು ಗೋಪೂಜೆ ವಿಡಿಯೋ ಮಾಡಿದ್ದು. ಏನಾಗಿ ನಾನು ಸಿಂಪಲ್ ಆಗಿ ಹೇಳ್ತೇನೆ ಸ್ನೇಹಿತರೆ, ಮಲೆನಾಡು ಗಿಡ್ಡ ದೇಸಿ ದನಗಳನ್ನು ಸಾಕುವುದರಿಂದ ಬರುವಂಥ ಒಂದು ಪ್ರಯೋಜನ ಎಂತ ಅಂತ ಹೇಳಿದರೆ, ಈಗ ಗಟ್ಟು ಸಿಸ್ಟಮ್ ಅಂತ ಹೇಳ್ತೇವೆ. ಗಟ್ಟು ಸಿಸ್ಟಮ್ ಅಂತ ಹೇಳಿದರೆ ನಮ್ಮ ಹೊಟ್ಟೆಯಲ್ಲಿ ಇರುವಂತಹ ಒಂದು ವ್ಯವಸ್ಥೆ, ನಮ್ಮ ತಲೆ ಮೆದುಳು ಹೇಗುಂಟು, ಎಷ್ಟು ನಮ್ಮ ಒಂದು ಮನುಷ್ಯನ ಬಾಡಿಯಲ್ಲಿ ಎರಡು ಮೆದುಳು ಅಂತ ಹೇಳ್ತಾರೆ. ಒಂದು ಮೆದುಳು ಎಲ್ಲಿರುವಂಥದ್ದು, ಇನ್ನೊಂದು ಮೆದುಳು ಹೊಟ್ಟೆಯಲ್ಲಿರುವಂಥದ್ದು. ನಾವು ಎಂತಾದರೂ ಹೇಳಬೇಕಂದ್ರೆ ನಮ್ಮ ತಲೆಗೆ ಅಲ್ಲಿ ಬಂದಂಥ ಯೋಚನೆಗಳನ್ನು ನಾವು ಮಾಡ್ತೇವೆ. ಆದರೆ ನಮ್ಮ ಹೊಟ್ಟೆಯಲ್ಲಿರುವಂಥ ಈ ಮೆದುಳು, ಇನ್ನೊಂದು ಈ ನಮ್ಮ ತಲೆಯಲ್ಲಿರುವಂಥ ಈ ಮೆದುಳು, ಎರಡು ಕೂಡ ಆ್ಯಕ್ಟಿವ್ ಆಗಿ ಒಂದಕ್ಕೊಂದು ಕನೆಕ್ಷನ್ ಇರಬೇಕು. ಅದು ಕೆಲವೊಂದು ಸರ್ತಿ ಈಗ ಈಗಿನ ಕಾಲದಲ್ಲಿ ನಮ್ಮ ಫುಡ್ ಸಿಸ್ಟಮ್ ಆಗಿರ್ಬೋದು, ಬೇರೆ ಬೇರೆ ಆರೋಗ್ಯದ ಸಮಸ್ಯೆಯಿಂದ, ಹೊಟ್ಟೆಯ ಸಮಸ್ಯೆಗಳಿಂದ ಹೊಟ್ಟೆಯಲ್ಲಿ ಇರುವಂತಹ ಮೆದುಳು ಆ ಒಂದು ಪವರ್ ವೀಕ್ ಆಗ್ತಾ ಉಂಟು. ಹೊಟ್ಟೆಯ ಸಮಸ್ಯೆಗಳು ತುಂಬ ಬರ್ತಾಯಿದೆ. ಗಟ್ಟು ಸಿಸ್ಟಮ್ ಕೂಡ ವೀಕ್ ಆಗ್ತದೆ. ಈ ಸಣ್ಣ ಕರಳು, ದೊಡ್ಡ ಕರಳು, ಜಠರ, ಕಿಡ್ನಿ ಇದೆಲ್ಲ ಹೊಟ್ಟೆಯ ಸಮಸ್ಯೆಗಳು ತುಂಬ ಬರ್ತಿರ್ತದೆ. ಅದಕ್ಕೆ ನಮ್ಮ ಹೊಟ್ಟೆಯ ಒಂದು ಸಿಸ್ಟಮ್ ಏನಿದೆ, ಹೊಟ್ಟೆಯ ಗಟ್ಟು ಸಿಸ್ಟಮ್ ಏನಿದೆ, ಅದಕ್ಕೆ ಗಟ್ಟು ಸಿಸ್ಟಮ್ ಅಂತ ಹೇಳಿದರೆ ಅದೊಂದು ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾಗಳು ಸ್ಟ್ರಾಂಗ್ ಆಗಿರಬೇಕು. ಆ ಬ್ಯಾಕ್ಟೀರಿಯಾಗಳು ಎಷ್ಟು ಸಮಯ ಸ್ಟ್ರಾಂಗ್ ಆಗಿರ್ತದೆ, ನಮ್ಮ ಹೊಟ್ಟೆಗೆ ಅಷ್ಟು ಬೇಗ ಅಟ್ಯಾಕ್ ಹಾಕೋದಿಲ್ಲ. ಸಣ್ಣ ಕರುಳು, ದೊಡ್ಡ ಕರುಳು ಅಲ್ಲಿ ಅಲ್ಲಿ ಅದರಲ್ಲಿ ಎಲ್ಲ ತುಂಬ ಬ್ಯಾಕ್ಟೀರಿಯಾಗಳು ಇರ್ತದೆ. ಅದು ಆ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಯಾವತ್ತೂ ಒಳ್ಳೆಯ ರೀತಿಯಲ್ಲಿ ಇರಬೇಕು ಸ್ನೇಹಿತರೆ. ಅದಕ್ಕೆ ಸಿಂಪಲಾಗಿ ಅಂದರೆ ಬೇರೆ ಬೇರೆ ಫುಡ್ಡೆಲ್ಲ ಉಂಟು, ಅದಕ್ಕೆ ಬೇಕಾದಂಥ ಕ್ಯಾಲ್ಸಿಯಂ ಅದೆಲ್ಲ ಬೇರೆ ಬೇರೆ ಉಂಟು. ಆದರೆ ನಮಗೆ ಸುಲಭದಲ್ಲಿ ಸಿಗುವಂಥದ್ದು ಮಲೆನಾಡು ಗಿಡ್ಡ ದನಗಳ ಹಾಲು, ಮಜ್ಜಿಗೆ. ಇದರಿಂದ ಮೇಯ್ನಾಗಿ ಮಜ್ಜಿಗೆ, ನಾವು ಎಲ್ಲ ದನಗಳ ಮಜ್ಜಿಗೆ ಕೂಡ ಸಿಗ್ತದೆ, ಒಳ್ಳೆಯದೇ. ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು ಅಂತ ಹೇಳಿದರೆ ನಮ್ಮ ಮಲೆನಾಡು ಗಿಡ್ಡ ದೇಸಿ ದನಗಳ ಹಾಲಿನಿಂದ ತಯಾರಿಸಿರುವಂತಹ ಮಜ್ಜಿಗೆಯನ್ನು ನಾವು ತಗೊಳ್ತಾ ಇದ್ದರೆ, ನಾವು ರೆಗ್ಯುಲರಾಗಿ ಪ್ಯೂರ್ ಅದರ ಮಜ್ಜಿಗೆಯನ್ನು ತಗೊಳ್ತಾ ಇದ್ದರೆ ನಮ್ಮ ಗಟ್ ಸಿಸ್ಟಮ್ ಕರೆಕ್ಟ್ ಆಗ್ತದೆ. ಯಾಕೆಂದರೆ ಹೊಟ್ಟೆಗೆ ಬೇಕಾಗಿರುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾವನ್ನು ಆ ಮಜ್ಜಿಗೆ ಕೊಡ್ತದೆ. ಆದ್ದರಿಂದ ನಮ್ಮ ಗ್ಯಾಸ್ಟ್ರಿಕ್ನ ಸಮಸ್ಯೆ ಆಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳೇನುಂಟು, ಹೊಟ್ಟೆಯಲ್ಲಿರುವಂತಹ ಬೇಡದ ಬ್ಯಾಕ್ಟೀರಿಯಾಗಳ ಸಮಸ್ಯೆ, ಆಗ ನಮ್ಮ ಹೊಟ್ಟೆ ಕೂಡ ಕ್ಲೀನ್ ಆಗ್ತದೆ. ಬೇಕಾಗಿ ಹೊಟ್ಟೆಗೆ ಬೇಕಾಗಿರುವಂತಹ ಒಳ್ಳೆಯ ಬ್ಯಾಕ್ಟೀರಿಯಾ ಕೂಡ ಸಿಗ್ತದೆ ಸ್ನೇಹಿತರೆ. ಬೇರೆ ಬೇರೆ ಸಿಟಿ ಲೈಫಲ್ಲಿ ಇರುವವರು ಕೂಡ ನನಗೂ ಒಂದು ಸ್ವಲ್ಪ ಜಾಗ ಬೇಕು, ನನ್ನ ಹತ್ರ ಇರುವಂತಹ ಜಾಗದಲ್ಲಿ ನಾನು ಒಂದಾದರೂ ದನವನ್ನು ಸಾಕಬೇಕು ಅಂತ ಹೇಳಿ ಅವರು ಕೂಡ ಮನಸ್ಸು ಮಾಡಿದ್ದಾರೆ. ಇದು ಮಲೆನಾಡು ಗಿಡ್ಡ ದನದ ಒಂದು ಸಿಂಪಲ್ ಆಗಿ ನಾನು ಹೇಳಿರುವಂಥದ್ದು. ಈ ಹಿಂದೆ ಅದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇವೆ. ಇವತ್ತು ಕೃಷಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರು ಕೂಡ ಒಂದು ಗಂಡು ಒಂದು ಹೆಣ್ಣು ದನವನ್ನು ಕೂಡ ತಗೊಳ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ, ಅವರು ಯಾಕೆ ತಗೊಳ್ತಾ ಇದ್ದಾರೆ, ಅವರು ಇನ್ ತಗೊಳ್ಬೇಕಾದ್ರೆ ಅವರ ಉದ್ದೇಶ ಏನು, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಹೋಗುವ ಸ್ನೇಹಿತರೆ. ಬನ್ನಿ.
ಅದು ಭಯಂಕರ ಲಾಚಾರ, ಅದು ಮಾರ್ಗದಲ್ಲಿ ಬಿಸಾಡಿ ಹೋದದ್ದಂತ ಅಂದದ್ದು ನಾವು. ಕುಂದಾಪುರದಲ್ಲಿ.
ಭಾರಿ ಚಂದ ಉಂಟು ಅದು. ಅದು ಮಲೆನಾಡು ಗಿಡ ಎಲ್ಲ ಗಿಡ ಎಲ್ಲ ಚಿಕ್ಕದು.
ಎಲ್ಲ ಮಲೆನಾಡು ಗಿಡ್ಡನೇ ಚೆನ್ನಾಗಿ ಸಾಕಿದ್ದಾರೆ. ಎಚ್ ಎಫ್ ಕರುಗಳು ಈ ಥರ ಇರ್ತವೆ.
ಹೌದು,
ಮೂರು ತಿಂಗಳ ಕಾಲ ನಾಲ್ಕು ತಿಂಗಳ ಕಾಲ ಈ ಸೈಜ್ ಬರುತ್ತೆ.
ಎರಡು ತಿಂಗಳಾಯ್ತು.
ಗೋರಿ. ಓ, ಮತ್ತೆ ಗಿಡ್ಡಗಳಿಗೆ ಸಾಧಾರಣ ಅದು ನಾಟ್ಲಿಕ್ಕಿಲ್ಲ ಅಂತ. ನಿಮ್ಮ ಒಂದು ನಾಲ್ಕು ದಿವಸ ಉಪವಾಸ ಹಾಕಿದ್ರೆ ಅದು ಕೇರ್ ಮಾಡ್ಲಿಕ್ಕಿಲ್ಲ,
ಕಾಲು ಜ್ವರ ಬಾಯಿ ಜ್ವರ ಬರಲ್ಲ ಇವಕ್ಕೆ.
ಯಾವ ಕಾಯಿಲೆಯೂ ಬರುದಿಲ್ಲ.
ಎಫ್ ಎಮ್ ಡಿ ಕಾಯಿಲೆ ಇವ್ರು ಬರಲ್ಲ. That is positive. H F Jersey ಬಂದ್ಬಿಟ್ರೆ ಆ ತಲೆನೋವು ಅನ್ಭವಿಸೋರು ಗೊತ್ತದು.
ಒಳ್ಳೆ ಹಸು
ತುಂಬ ಇಲ್ಲಿ ನೀವು ಸಾಕಿರೋ ರೀತಿಯಲ್ಲಿ ಎಲ್ಲ ಡೊಸೈಲ್ ಇದ್ದಾವೆ ಸರ್. ಹಾಲು ಕರಿಗೆ ತೊಂದರೆ ಆಗಲ್ಲ, ಡೊಸೈಲ್ ಇದ್ದಾವೆ.
ಕ್ರ
ಹೀಗೆ ಕೊಟ್ಕೊಂಡು ಅದಕ್ಕೆ ಮಾತಾಡ್ಸ್ಕೊಂಡಿರ್ಬೇಕು ಅದಕ್ಕಷ್ಟೇ. ನೋಡಿ ಹಿಂಗೆ ಹಿಂಗೆ ಮಾಡಿದ್ರೆ ಸುಮ್ಮನೆ ಬಾಮರಿ ಬಾಮರಿ ಮೈಸೂರು ಹೋಗೋಣ, ಮೈಸೂರು ಹೋಗೋಣ ಬಾಮ್ಮ ಬಾಮ್ಮ ಮೈಸೂರಿಗೆ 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 ಕರ್ಕೊಂಡು ಹೋಗ್ತೀವಿ ಬಾಮ್ಮ.
ನಾವು ತಿಂದ ಹಾಗೆ ಆಸೆ ಮಾಡ್ಲಿಕ್ಕೆ ಉಂಟು, ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ಬೇಕು.
ಮಾತಾಡಿದ್ರೆ ಅರ್ಥ ಮಾಡ್ಕೊತೇವೆ ಇವು ಆ್ಯಕ್ಚುಲಿ.
ಪೂರ ಗೊತ್ತಾಗ್ತದೆ ಅದಕ್ಕೆ.
ಹ್ಞೂ, ಮಾತುಗಳು ಅರ್ಥ ಮಾಡ್ಕೊತವೆ.
ಮೊನ್ನೆ ಇಲ್ಲಿ ಸಿ ಎಸ್ ಗೆ ಹೋಗುದು ಕೂಗಿ ಹತ್ತು ರಂಬಾರೊಟ್ಟಿ ಇಲ್ಲಿ
ಹ್ಞೂ,
ಅದರ ಕಣ್ಣಿನಲ್ಲೆಲ್ಲ ನೀರು ಬಿದ್ದದ್ದು.
ಪೂರಾ ನೀವೇ. ಅದು ನೀವು ಕೊಡ್ಲಿಲ್ಲ ಅಂತ ಕೋಪ ಅದಕ್ಕೆ. ಇವಾಗ ಮನುಷ್ಯ ತಿಂದಾಗೆ ತಿನ್ನೋದು, ಬಾಯಲ್ಲಿ ಅಂಪ ನೋಡಿ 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 ನೋಡಿ, ಹಾಗೆ ತಿನ್ಲಿಕ್ಕೆ ಆಗುದಿಲ್ಲ ಅದಕ್ಕೆ.
ಚೆನ್ನಾಗಿ ಸಾಕಿದ್ದಾರೆ, ಮಕ್ಕಳ ರೀತಿ ಸಾಕಿದ್ದಾರೆ ಬಿಡಿ. They are like school children ನೀವು ನೋಡ್ಕೊತಾ ಇದ್ದಾರ ಅನ್ನೋ ರೀತಿಲಿದೆ. ಹಾಂ
ನೋಡಿ ಇವಳೊಂದು ಕೈಯನ್ನೇ ತಿಂತದೆ,
ಬೊಬ್ಬೆ ಬರಲ್ವಾ ಈಗ? ಕೆಲವುದಕ್ಕೆ ಬರೋದಿಲ್ಲ.
ಬರೋದಿಲ್ಲ. ನಾನು ಇವರೆಲ್ಲ ಜಾನುವಾರಿಗೆ ಮನುಷ್ಯ ತಿನ್ನದಿದ್ರು ಜಾನುವಾರಿಗೆ ಹಾಕ್ಲಿಕ್ಕೆ ನಾವು ಆಸೆ ಮಾಡ್ಲಿಕ್ಕಿಲ್ಲ. ನಾವು ಪೈಸೆ ದಿನ ಒಳ್ಳೆ ಖರ್ಚು ಮಾಡಿ ಜಾನ ಅದಕ್ಕೆ ತಿನ್ಲಿಕ್ಕೆ ನಮಗೆ ಕಮ್ಮಿ ಆಗಬಾರ್ದು. ಅದಕ್ಕೆ ಇವರದ್ದು ಸಹ ಕ್ರಮ ಹಾಗೆ, ಅವರ ಸಹ ನನಗಿಂತ ಚೆನ್ನಾಗಿದ್ದಾರೆ. ನೋಡಿ, ಈ ದಾನದಲ್ಲಿ ಒಂದು ವಿಶೇಷ ಉಂಟು.
ಹಾಂ
ಇಲ್ಲಿ ಬನ್ನಿ ನೋಡಿ, ಕೋಡು ಮುಟ್ಟಿ, ಸರಿ ಮುಟ್ಟಿ, ಸರಿ ಮುಟ್ಟಿ ಕೊಡಿ,
ಅದರ ಕೊಂಬು ಸಾಲ ಕಟ್ತದಲ್ಲ,
ಹಾಂ,
ಅಲ್ಲರಿಸಿ.
ಅದೇ ಅಲ್ಲಾಡುತ್ತೆ ಹೆಂಗೆ ಅಂತ.
ಅದರದ್ದು ಅಲ್ಲಾಡ್ತದೆ ನೋಡಿ, ಅದರದ್ದು ಕೊಂಬು.
ಹೌದಾ?
ರಾಮನಗರಕ್ಕೆ ಕೊಂಡೋದ್ದು ಇಲ್ಲಿಂದ ಎರಡು ಕರು ಕೊಂಡೋಗಿದ್ದಾರೆ ಗಂಡು.
ಹಾಂ ಹೌದು. ಹಾಂ ಹಾಂ
ಅದರಲ್ಲಿ ಒಂದು ಸಣ್ಣ ಕರು ಇತ್ತು, ಅದು ತುಂಬ ಚೂಟಿ. ಇಲ್ಲಿ ಎಲ್ಲ ನಾನು ಅದು ಎಲ್ಲ ಇಟ್ಟು ಈ ಕರುವಿನ ಹಾಗೆ ಬಡಕಲೆ ಆಗಿತ್ತು. ಅದು ಒಳ್ಳೆ ಹುಷಾರಾಗಿ ಚಂದ ಆಯಿತು. ಅವರು ದೇವಸ್ಥಾನಕ್ಕೆ ಕೊಂಡೋಗಿ ಅವರ ಮನೆಯಲ್ಲಿ ಎಲ್ಲದಕ್ಕೂ ಕಾಯುವುದಂತೆ ಅದು ಸಣ್ಣದು.
ಹ್ಞೂ ಹ್ಞೂ
ಹ್ಮ್
ಮತ್ತೆ ದೇವಸ್ಥಾನದಲ್ಲಿ ಕಂಬ ಹಾಕಿ ಕಟ್ಟಿದ್ರಂತೆ ಅವರ ಮನೆ ಹತ್ತಿರ, ನೀನು ಅಲ್ಲಿ ಇರಂತ.
ಹ್ಞೂ
ಅಲ್ಲಿ ಬಂದ ಭಕ್ತರೆಲ್ಲ ಕೊಟ್ಟು ಕೊಟ್ಟು ಅದು ಇನ್ನೂ ಜೋರಾಯ್ತಂತೆ. ಅಲ್ಲಿಂದ ಇನ್ನೂ ಒಂದು ಶನಿದೇವರ ದೇವಸ್ಥಾನಕ್ಕೆ ಕೊಂಡೋಗಿ ಕಟ್ಟಿದ್ದಾರೆ ಅಂತೆ. ಅದನ್ನು ವಿಡಿಯೋ ಮಾಡಿ ಅವರು ಅದರ ಬಾಯಿಯ ಹತ್ತಿರ ವಿಡಿಯೋ ಇಟ್ಟು ಇವನಿಗೆ ಕೊಟ್ಟರು. ಆಗ ರಾಮ ರಾಮ ಅಂತ ಕರೆದ್ರು. ಆಗ ಅದು ಹೀಗೆಲ್ಲ ನೋಡುವುದು. ಮತ್ತೆ ನಾನು ಕೂಡ ಕರೆದೆ, ರಾಮ ಜಯ ಜಯ ರಾಮ ಅಂತ ದನದನ್ನು ಕರೆಯುವುದಿಲ್ಲಿ ಕರೆಯುವಾಗ. ಅದಕ್ಕೆ ಹಾಗೆ ಕರೆಯುವಾಗ ಅದು ಮತ್ತೆ ಕೂಡ ಹುಡುಕುವುದು ನಮ್ಮನ್ನು, ಎಲ್ಲಿದ್ದೀರಂತೇಳಿ.
ಸರಿ ಸರ್, ಆಯಿತು. ಏನು ಸರ್?
ನಮಗೆ ತುಂಬ ಖುಷಿ ಆಯಿತು.
ಇಲ್ಲ, ಅವು ಅಟ್ಯಾಚ್ಮೆಂಟ್ ಇರುತ್ತೆ.
ಅದು ಈಗ ಆಗಿದೆ ಹೇಗೆ ಗೊತ್ತುಂಟು, ಒಂದು ವರ್ಷ ಆಗಲಿಲ್ಲ ಅದಕ್ಕೆ ಎಲ್ಲರನ್ನು ಓಡಿಸುವುದಂತೆ.
ಸರಿ ಸರ್, ಆಯಿತು. ಒಂದು ಹೇಳ್ಬಿಡಿ ಸರ್ ಅವ್ರಿಗೂ ಒಂಚೂರು ಬೇಗ ತೆಗಿಯಕ್ಕೆ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ನಾನು ಡಾಕ್ಟರ್ ಕೆ ಪಿ ವಿಶ್ವನಾಥ ಅಂತ. ನಾನು ಒಬ್ಬ ನಿವೃತ್ತ ಕೃಷಿ ವಿಜ್ಞಾನಿ. ಕರ್ನಾಟಕದ ಐದು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಮೂವತ್ತೇಳು ವರ್ಷ ಕೆಲಸ ಮಾಡಿ ಮಹಾರಾಷ್ಟ್ರದ ಮಹಾತ್ಮ ಫುಲೆ ಕೃಷಿ ವಿದ್ಯಾಪೀಠದಲ್ಲಿ ಐದು ವರ್ಷ ಕುಲಪತಿಯಾಗಿ ಕೆಲಸ ಮಾಡಿದ್ದೀನಿ. ನಾನು ನಿವೃತ್ತಿಯ ನಂತರ ಸುತ್ತೂರು ಹತ್ರ, ಮೈಸೂರು ಡಿಸ್ಟ್ರಿಕ್ಟು, ನಂಜನಗೂಡು ತಾಲೂಕು, ಸುತ್ತೂರು ಪಕ್ಕ ಒಂದು ಹಳ್ಳಿನಲ್ಲಿ ಎರಡು ಕಾಲು ಎಕರೆ ಜಮೀನು ತಗೊಂಡು ಅಲ್ಲಿ ನಾನು ಖುದ್ದಾಗಿ ಕೃಷಿಕನಾಗಿದ್ದೇನೆ. ಅಕ್ಷಯ್ ಆಳ್ವ ಅವರ ಮ ಮಲೆನಾಡು ಗಿಡ್ಡ ಸಂವರ್ಧನಾ ಸಂರಕ್ಷಣಾ ಅಭಿಯಾನದಲ್ಲಿ ಭಾಗವಹಿಸಿ ನಾನು ನನ್ನ ಜಮೀನಿಗೆ ಅಥವಾ ನನ್ನ ಕೃಷಿಗೋಸ್ಕರ ಮಲೆನಾಡು ಗಿಡ್ಡ ಒಂದು ಕರು ಒಯ್ತಾ ತೊಗೊಂಡು ಹೋಗ್ತಾ ಇದ್ದೀನಿ.
ಹ್ಞೂ.
ಮತ್ತು ನನ್ನ ಉದ್ದೇಶ ಇದು ಗೋ ಆಧಾರಿತ ಕೃಷಿ ಮಾಡೋದು. ನಾವು ಅಲ್ಲಿ ಭತ್ತ ಮತ್ತು ಕೆಲವು ಹಣ್ಣಿನ ಗಿಡಗಳನ್ನು ಹಾಕ್ತಾಯಿದ್ದೀವಿ. ಮನೆ ಮಟ್ಟಿಗೆ ಹಾಲಿಗೋಸ್ಕರ ನಾನು ಒಂದು ದೇಸಿ ತಳು ಮಲೆನಾಡು ಗಿಡ್ಡ ಇವತ್ತು ಇವ್ರ ಕಡೆಯಿಂದ ತೊಗೊಂಡು ಹೋಗ್ತಾಯಿದ್ದೀನಿ. ಕೃ ಈ ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನಾ ಅಭಿಯಾನಕ್ಕೆ ನಾನೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭಾಶಯ ಕೋರಿಸ್ತೇನೆ.
ಅಂದರೆ ಇವರ ಪರಿಚಯ ಆದದ್ದು ಹೇಗೆ ಸರ್ ನಿಮಗೆ, ಅಕ್ಷಯ್ ಆಳ್ವ ಇವರ?
ಇಲ್ಲಿ ಆಡುಗೋಡಿ ಹತ್ರ ಬೆಂಗಳೂರಿನಲ್ಲಿ National Dairy Research Institute director doctor K P Ramesh ಅಂತಿದ್ದಾರೆ. ಅವರ ಪ ನನಗೆ ಪರಿಚಯ. ಅವ್ರ ಕಡೆಯಿಂದ ಇವರು ಅಕ್ಷಯ ಆಳ್ವ ಅವರ ಪರಿಚಯ ಆಯಿತು. ಹಸು ತೊಗೊಂಡೋಗೋದಕ್ಕೆ ಇಲ್ಲಿಗೆ ಸುಳ್ಯ ಹತ್ರ ಇವರ ಜಮೀನಿಗೆ ಬಂದಿದ್ದೀನಿ. ಇವರು ಮಲೆನಾಡು ಗಿಡ್ಡಗಳ ಕರುಗಳು ಮೂವತ್ತರ ಮೇಲೆ ಹಸುಗಳಿದ್ದಾವೆ. ಕರುಗಳು ಭಾಳ ಪ್ರೀತಿಯಿಂದ ಸಾಕಿದ್ದಾರೆ. ಈ ಒಂದು ಗೋ ಸಂರಕ್ಷಣಾ ಕಾರ್ಯ ನಮ್ಮ ಕೈಲಾದಷ್ಟು ನಾವು ಕೈ ಜೋಡಿಸೋಣ ಅಂತ ಎಲ್ಲರಿಗೂ ಹೇಳಿ ನಮಸ್ಕಾರ.
ಧನ್ಯವಾದಗಳು ಸರ್. ನಿಮ್ಮ ಹೆಸರು?
ತಿನ್ಲಿಕ್ಕೆ ಕೊಡಿ, ನೀರು ಕೊಡ್ಲಿಕ್ಕೆ
ಡಾಕ್ಟರ್ ಬಿ ಎಲ್ ವೆಂಕಟ್ರಾಮ್ ಅಂತ, retired deputy director animal husbandry, ಪಶುಪಾಲನಾ ಇಲಾಖೆಯಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಆಗಿ ರಿಟೈರ್ ಆಗಿದ್ದೀನಿ.
ಕೊಡಿ, ಅದು ಚೆನ್ನಾಗಿ ಒಳ್ಳೆ. ಒಂದು ಎರಡು ಕೆಜಿ ಅಷ್ಟು
ರಿಟೈರ್ಡ್ ಆಗಿ ಎರಡು ವರ್ಷ ಆಯಿತು.
ಎಲ್ಲಿ ಸರ್, ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಲಾಸ್ಟ್ ರಿಟೈರ್ ಆಗಿದ್ದು ಬೆಂಗಳೂರಿನಲ್ಲಿ.
ಓಕೆ.
ನಾನು ಸರ್ವಿಸ್ ಮಾಡಿದ್ದೆಲ್ಲ ಬೇರೆ ಬೇರೆ ಕಡೆ ಮಾಡಿದ್ದೀನಿ.
ಮತ್ತೆ
ಗುಲ್ಬರ್ಗ ಮಾಡಿದ್ದೀನಿ, ಮೈಸೂರು ಜಿಲ್ಲೆಯಲ್ಲಿ ಮಾಡಿದ್ದೀನಿ,
ಊರಿಗೆ ಎಷ್ಟು ಕೊಡ್ಬೇಕು ಅದನ್ನು ಮತ್ತೆ ನಿಮಗೆ
ಮಂಗಳೂರು ಜಿಲ್ಲೆಯಲ್ಲೂ ಮ ಕೊಯ್ಲದಲ್ಲಿ ವರ್ಕ್ ಮಾಡಿದ್ದೀನಿ. ಪ್ರಮೋಷನಾಗಿ ಬಂದಿದ್ದು ಕೊಯ್ಲಕ್ಕೇ.
ಹುಲ್ಲು ನಿಮ್ಮ
ಎಷ್ಟನೇ ಇಸವಿಯಲ್ಲಿ ಸರ್?
ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ಹದಿಮೂರು ತಿಂಗಳು ಇಲ್ಲಿ ಕೆಲಸ ಮಾಡಿದ್ದೀನಿ ಕೊಯ್ಲಾದಲ್ಲಿ.
ಜೋಳದ ಸೈಲೇಜು ಅಥವಾ ಯಾವುದು ಹುಲ್ಲು, ಎಮ್ಮೆ ಹುಲ್ಲು
ಆ ನಂತರ ಅಲ್ಲಿಂದ ಮಂಡ್ಯ ಜಿಲ್ಲೆಗೆ ಹೋಗಿ, ಮಂಡ್ಯದಿಂದ ಎಚ್ ಡಿ ಕೋಟೆ, ಎಚ್ ಡಿ ಕೋಟೆಯಿಂದ ಪುನಃ ಹುಣಸೂರು ತಾಲೂಕು, ನಂತರ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು, ಆನಂತರ ಮೈ ಬ್ಯಾಂಗ್ಳೂರು ರಿಟೈರ್ಡ್.
ಭತ್ತದ ಹುಲ್ಲು ಅಂತಾರೆ, ನೀವು ಕಟ್ ಮಾಡಿ ಕೊಡಿ.
ಎಷ್ಟು ಸರ್ವಿಸ್ ಮಾಡಿದ್ದೀನಿ. ಅದಕ್ಕೆ ಮುಂಚೆ ಡೈರಿಲೂ ವರ್ಕ್ ಮಾಡಿದ್ದೆ. ಈಗ ಆಂಬುಲೆನ್ಸಲ್ಲೂ ಈಗಲೂ ಪ್ರೆಸೆಂಟ್ ವರ್ಕ್ ಮಾಡ್ತಾಯಿದ್ದೀನಿ. ಒನ್ ನೈನ್ ಸಿಕ್ಸ್ ಟು ಇದೆಯಲ್ಲ, ಹ್ಞೂ, ಪಶು ಸಂಜೀವಿನಿ ಹೆಲ್ಪ್ಲೈನ್, ಅದರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಒನ್ ನೈನ್ ಸಿಕ್ಸ್ ಟು ಹಾಂ, ಅಂದರೆ ದನಗಳಿಗೆ ಹುಷಾರಿಲ್ಲದಿದ್ದರೆ ಆಮ್
ಹುಷಾರಿಲ್ಲ ಅಂತ ಈ ತಾಲೂಕಿನಲ್ಲಿ ಎಲ್ಲೇ ಫೋನ್ ಮಾಡಿದ್ರು ನಾವು ಆಂಬುಲೆನ್ಸಲ್ಲಿ ಹೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಅಂದರೆ ಆಂಬುಲೆನ್ಸ್ ಮೈನ್ ಇರೋದೆಲ್ಲಿ ಸರ್?
ನಂಜನಗೂಡಲ್ಲಿ ಎಲ್ಲಿ ಆಸ್ಪತ್ರೆ ಇರ್ತೇವೆ, ಪಶು ಸಂಸ್ಥೆ ಇರ್ತೇವೆ, ಅಲ್ಲಿ ಬಿಟ್ಟು ಎರಡು ಕಿಲೋಮೀಟ್ರ್ ಬಿಟ್ಟು ನಾವು ಅಟೆಂಡ್ ಮಾಡ್ತೀವಿ.
ನಂಜನಗೂಡಲ್ಲಿ. ಓಕೆ
ಎಲ್ಲಿ ಜನಗಳಿಗೆ ಸಿಗಲ್ಲ ಅಂಥ ಕಡೆಗೆ ನಾವು ಹೋಗಿ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇದು ಥ್ರೌಟ್ ಸ್ಟೇಟ್ ಉಂಟು, ಥ್ರೌಟ್ ಸ್ಟೇಟು ಒಂದೇ number one nine six two.
Okay.
ಅದು ದಕ್ಷಿಣ ಕನ್ನಡ ಆಗ್ಬೋದು, ಕಾರವಾರ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಇಲ್ಲ ಮೈಸೂರು, ಯಾವುದೇ ಆದ್ರೂ ಒನ್ ನೈನ್ ಸಿಕ್ಸ್ ಟು ಹೊಡೆದ್ರೆ ಬೆಂಗಳೂರಿಗೆ ಹೋಗುತ್ತೆ, ಅಲ್ಲಿಂದ ಅಟ್ಯಾಚ್ ಮಾಡ್ತಾರೆ.
ಅವು ಆಯ್ತು.
ಅಂದರೆ ಬೇರೆ ರಾಜ್ಯದ್ದು ಆಗೋದಿಲ್ಲ ಅಲ್ಲ? ಬೇರೆ ಅವ್ರದ್ದಿದೆ ಬೇರೆ
ಬೇರೆ ರಾಜ್ಯದಲ್ಲಿ ಅವ್ರದ್ದಿದೆ. ಈಗ ತಮಿಳ್ನಾಡಲ್ಲಿ ಶುರು ಮಾಡಿದಾರಂತೆ, ಆಂಧ್ರದಲ್ಲಿ ಶುರು ಮಾಡಿದರು, ಮಹಾರಾಷ್ಟ್ರದಲ್ಲೂ ಶುರು ಮಾಡಿರ್ಬೋದು.
ಅದೇ ಮಾಡಿದ್ದಾರೆ.
ಬಟ್ ಆಂಧ್ರ ತಮಿಳ್ನಾಡಲ್ಲಿ ಮಾಡಿದ್ದಾರೆ ಅನ್ಕೋತೀನಿ. ತಮಿಳ್ನಾಡಲ್ಲಿ ಈಗ ನಮ್ದು ಆದ ಎಷ್ಟೋ ದಿನಗಳ ಮೇಲೆ
ಇಲ್ಲಿ ಎಷ್ಟು ವರ್ಷ ಆಯಿತು ಸರ್ ನಮ್ಮ ಕರ್ನಾಟಕದಲ್ಲಿ ಶುರುವಾಗಿ?
ಒಂದು ವರ್ ಒಂದು ವರ್ಷ ಆದಮೇಲೆ ಒಂದು ತಿಂಗಳಾಯಿತು ಆಗಸ್ಟಿಂದ.
ಒಂದು ತಿಂಗಳು.
ಆ್ಯಕ್ಚುಲಿ ಮುಂಚೆನೇ ಶುರು ಆಯಿತು, ಸ್ವಲ್ಪ ಏನೋ ಇದರಿಂದ ಆಗಸ್ಟಿಂದ ಶುರು ಆಯಿತು.
ಅದೇ
ಒಂದು ವರ್ಷ ಒಂದು ತಿಂಗಳಾಯಿತು.
ಸರ್, ಅಂದರೆ ನೀವು ಅಷ್ಟು ದೂರದಿಂದ ಇಲ್ಲಿ ಅಂದರೆ ಅಕ್ಷಯ ಆಳ್ವರ ಈ ಕಡೆಯಿಂದ ಒಂದು ದನವನ್ನು ತಗೊಂಡು ಹೋಗಬೇಕು ಅಂತ ಒಂದು ಹೇಗೆ ನಿಮಗೆ?
ಹ್ಞೂ ಮಲೆನಾಡು ಗಿಡ್ಡ ಕೇಳಿದ್ರು.
ಹಾಂ
ನಾನು ಮಲೆನಾಡು ಗಿಡ್ಡಕ್ಕೆ ಎಲ್ಲ ಕಡೆ ಫೋನ್ ಮಾಡಿದೆ.
ಅದಕ್ಕೆ ಪ್ಯಾಂಟ್ ಹಾಕಿ ಒಮ್ಮೆ ಗಲ್ಲೆದಲ್ಲಿ ಹಾಕ್ತಾರೆ.
ಎಲ್ಲಿ ಸಿಗುತ್ತೆ, ಕೂರ್ಗಲ್ಲಿ ಸಿಗುತ್ತಾ ಅಂತ ಕೇಳಿದೆ. ಕೂರ್ಗಲ್ಲಿ ಸಿಕ್ಕಿದಾಗಿಲ್ಲ, ಅದು ಸುಳ್ಯದಲ್ಲಿ ಸಿಗೋದು ಅಂತ ಅಂದರು.
ಗಲ್ಲದ ಅಡಿ ತೋರಿಸುದು, ಗಲ್ಲದ ಅಡಿಯನ್ನು ಹೀಗೆ ಮಾಡಿ.
ಹಾಂ
ಕೂರ್ಗು ಸುಳ್ಯ ಹತ್ರನೇ ಅಲ್ಲ.
ಹೌದು.
ಆಮೇಲೆ ನಾನು ಸುರೇಶ್ ಭಟ್ ನನ್ನ ಕ್ಲಾಸ್ಮೇಟ್ ಇದ್ದರು, ರಿಟೈರ್ಡ್ ಡಿ ಡಿ,
ಬಾ ಇಲ್ಲಿ, ಬಾ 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 ಬಾ.
ಹಾಂ,
ಅವ್ರಿಗೆ ಫೋನ್ ಮಾಡಿದೆ. ಅವ್ರ ತಕ್ಷಣ ನಿತಿನ್ ಪ್ರಭು ಅವ್ರ ನಂಬರ್ ಕೊಟ್ಟರು.
ಪರಿಚಯ ಇಲ್ಲ ಅಲ್ಲ ಅಲ್ಲ ನಿಂತ್ಕೊಳ್ಳಿ ಸರ್, ನಾನು ಫೋಟೋ ತೆಗಿತೇನೆ. ಅಲ್ಲಿ ನಿಂತು ಆ ಕಡೆ ನಿಲ್ಲಿ, ಸ್ವಲ್ಪ ಆ ಕಡೆ
ಅವರು ಸಿಗುತ್ತೆ ಬನ್ನಿ ಅಂತ ಅವರು ಹೇಳಿದ್ರು. ಅಷ್ಟರಲ್ಲಿ ಇಷ್ಟೆಲ್ಲ ನಾನು ಮಾಡೋಷ್ಟರಲ್ಲಿ ಇವರನ್ನೇ ಡಾಕ್ಟರ್ ರಮೇಶ್ ಪತ್ತೆ ಹಚ್ಚಿ ಇವ್ರ ಮೂಲಕ ಇಲ್ಲ ರೆಡಿಯಾಗಿದೆ ಬನ್ನಿ ಅಂತ ಹೇಳಿದರು. ಹಿಂಗೆ ಕೆಲಸ ಈಸಿ ಆಯ್ತು ಅಷ್ಟೆ.
ಅದು ಸಾಕಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬಂದದ್ದು ಹೇಗೆ?
ಈ ಕಡೆ ಸ್ವಲ್ಪ ನಿಲ್ಲಿ.
ಅಲ್ಲಿ ಏನಂದರೆ ನಮ್ಮ ಲೋಕಲ್ ತಳಿಗಳು ಎಲ್ಲ ಕಡೆ ಕಣ್ಮರೆ ಆಗ್ತದೆ. ನಾನು ಮೂವತ್ತು ವರ್ಷ ಸರ್ವೀಸಲ್ಲಿ ಬಿಗಿನಿಂಗಲ್ಲಿ ನಮ್ಮ ನಾಡು ತಳಿಗಳು ಜಾಸ್ತಿ ಇದ್ದವು. ಇಲಾತಿ ದನಗಳು ಆಗ್ತಾನೆ ಇಂಟ್ರಡಕ್ಷನ್ ಆಗಿತ್ತು. ಜನಗಳಿಗೆ ಮೇಂಟೈನ್ ಮಾಡೋದು ಕೂಡ ಗೊತ್ತಿಲ್ಲ, ಈಗಲೂ ಗೊತ್ತಿಲ್ಲ ಅವ್ರಿಗೆ, ಅದು ಬೇರೆ.
ನಾನು ಅದನ್ನು ಹೊರಗಡೆ ಬಿಟ್ಟು ಮನೆಯಲ್ಲಿ
ಓಕೆ,
ಆದರೆ ಅದು ರಿಪ್ಲೇಸ್ ಆಗಿಬಿಟ್ಟಿದೆ ಈಗ.
ನಿಮ್ಮ ಮನೇಲಿ ಇತ್ತ ಇದು?
ಅದೇ
ಎಲ್ಲ ಹಳ್ಳಿಯಲ್ಲಿಯೂ ಇಲಾತಿ ದನಗಳು ಮಿಶ್ರ ತಳಿ ಹಸುಗಳು ಆಗಿದ್ದಾವೆ.
ಇಲ್ಲಿ ಜಾಗ ಇಲ್ಲ, ಹುಲ್ಲು ಇದ್ದಾವೆ. ಮತ್ತೆ ನಮ್ಮಲ್ಲಿ ವಾರ್ ಜಾಸ್ತಿ, ಯುದ್ಧ.
ಸಿಟೀಲಿ ಸಿಟೀಲಿದ್ದ ದನಗಳೆಲ್ಲ ಕಣ್ಮರೆಯಾಗಿವೆ.
ಅದು ಮೊನ್ನೆ ಒಂದು ದಿವಸ
ಕಣ್ಮರೆ
ನಾಡು ತಳಿ ಈವನ್ ಎಲ್ಲ ಕಣ್ಮರೆಯಾಗಿವೆ, ಎಮ್ಮೆಗಳು ಕಣ್ಮರೆಯಾಗಿವೆ.
ಎಲ್ಲ ಅದರ ಹಾಗೆ ಈಗ ಹುಷಾರಾಗಿದೆ, ಇದಾಗಿದೆ.
ಇವು ನಮಗೆ ಬೇಸರ ತರತಕ್ಕಂಥ ಸಂಗತಿ.
ಬೆಳಿಗ್ಗೆ ಹೋರಿಗೆ ಬಂದ ಕೂಡಲೇ ಕುಡ್ಕೊಂಡು
ಅವುಗಳ ಸಂರಕ್ಷಣೆಯಲ್ಲಿ ನಮ್ಮದು ಅಳಿಲು ಸೇವೆ ಮಾಡೋಕ್ಕಾದಷ್ಟು ಮಾಡೋಣ. ಯಾರು ಇಂಟ್ರೆಸ್ಟ್ ಇದ್ದಾರೆ ಅವ್ರಿಗೆ ನಾವು ಮುಕ್ತವಾಗಿ ಸಪೋರ್ಟ್ ಮಾಡೋಣ ಅನ್ನೋದು ಅಷ್ಟೇ ನನ್ನ ಗುರಿ. ಹಾಗೆ ಕೆಲವರು ಕೇಳಿದ್ದಾರೆ, ನಾನು ಇಲ್ಲಿ ಅಡ್ರೆಸ್ ತಗೊಂಡು ಅವ್ರಿಗೆ ಕೊಡ್ತೀನಿ. ಮೈ ಮೈಸೂರಲ್ಲಿ ಮೂರ್ನಾಲ್ಕು ಜನ ಸಾಕ್ತಾ ಇದ್ದಾರೆ.
ಸಾಕ್ತದೆ.
ಕೊಳ್ಳೇಗಾಲದಲ್ಲಿ ಒಬ್ಬರು ಸಾಕ್ತಾಯಿದ್ದಾರೆ ಆಕಾಶ್ ಅಂತ, ಪ್ರಶಾಂತ್ ಅವರು ಸಾಕ್ತಾಯಿದ್ದಾರೆ ಈ ಗಿಲ್ ಫಾರ್ಮ್ ಅಂತ ಈ ನಂಜನಗೂಡು ತಾಲೂಕಲ್ಲಿ.
ರಮೇಶರ ಇದರ ಥೀಸಿಸ್ ಬುಕ್ಕಲ್ಲಿ ಇರುವುದು ಇದೇ ರೀತಿಯ ಫೋಟೋ ಅಂತ.
ಅವರು ಬಂದು ತಗೋತಾರಂತೆ. ಮತ್ತು ಮೈಸೂರು ತಾಲೂಕಲ್ಲಿ ಒಂದಿಬ್ಬರು ಇದ್ದಾರೆ.
ಮತ್ತೆ ಅವರ ಪ್ರೊಫೆಷನಿಗೆಲ್ಲ ಇದು ಇರೋದು.
ಈಗ ಇಲ್ಲಿಂದ ಮೈಸೂರಿಗೆ ತಗೊಂಡು ಹೋಗ್ತಾ ಇರೋದು.
ಹಾಂ, ನಂಜನಗೂಡಿಗೆ, ಮೈ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ತಗೊಂಡು ಹೋಗ್ತಾ ಇದ್ದೀವಿ.
ಅಕ್ಷಯ ಆಳ್ವರು ಸರ್ ಅವರು ದನಗಳನ್ನು ಹೇಗೆ ಸಾಕ್ತಾ ಇದ್ದಾರೆ ಅಂದರೆ?
ಮಕ್ಕಳ ರೀತಿ ಸಾಕ್ತಾ ಇದ್ದಾರೆ. ನಾನು ಎಲ್ಲೂ ಈ ರೀತಿ ನೋಡಿರಲಿಲ್ಲ.
ಕರುಗಳು ಊಟ ಕರುಗಳು ಮಕ್ಕಳಿಗೆ ತುತ್ತು ಕೊಡ್ತಾರಲ್ಲ, ಅಪ್ಪ ಅಥವಾ ಅಮ್ಮ ತುತ್ತು ಕೊಡ್ತಾರಲ್ಲ, ಆ ರೀತಿ ಮಕ್ಕಳ ರೀತಿ ಕೈ ತುತ್ತು ಕೊಟ್ಟು ಸಾಕ್ತಾ ಇದ್ದಾರೆ.
ಮಾಡ್ತಾರೆ ಹೆಂಗಸರು ಮಾಡ್ತಾರೆ. ಅಲ್ಲ, ಇಲ್ಲಿ ಮಾಡಿ ಅಲ್ಲಿಗೆ ಕಳಿಸ್ತಾರೆ.
ಅವು ಬಹಳ ಡೊಸೈಲ್ ಆಗಿದ್ದಾವೆ.
ವಿಶೇಷ ಗೆಸ್ಟ್ಗಳು ಬಂದ್ರೆ ಅದು ಮಾಡಿ ಕಳಿಸ್ತಾರೆ, ಇಲ್ಲದ್ರೆ
ಆ್ಯಕ್ಚುಲಿ ಇವು ಫೆರೋಷಿಯಸ್ಸು ಎಲ್ಲ ಹೇಳ್ತಾರೆ, ಒದಿತವೆ ಇವು ತುಂಬ ಇವು. ಆದರೆ ಇವ್ರು ಸಾಕಿರೋ ರೀತಿ ನೋಡಿದ್ರೆ ಮಕ್ಕಳ ರೀತಿ ಸಾಕಿದ್ದಾರೆ, ಭಾಳ ಸುಲಭವಾಗಿ ಸಾಕಿದ್ದಾರೆ. ಖುಷಿ ಆಯಿತು, ವಿನೂತನ ರೀತಿ ಮಾಡಿದ್ದಾರೆ. ನಿಜವಾದ ಕೃಷಿಕರವರು, ನಿಜವಾದ ಗೋ ಸಂರಕ್ಷಕರವರು. ಇವ್ರ ರೀತಿನ ಬೇರೆ ಕಲಿಬೇಕಿದ್ರೆ ಕಲಿಸಿ, ನಾನು ಎಲ್ರಿಗೂ ಇದನ್ನ ಕಲಿಸಿ ಯಾವ ರೀತಿ ಸಾಕಬೇಕು ಅನ್ನೋದು ಹೇಳ್ಕೊಡ್ತೀನಿ ಅವ್ರಿಗೆ. ಹಂಗೆ ಸಾಕಬೇಕು. ಅವು ನಾವು ಪ್ರಾ ಪ್ರಾಣಿ ಪ್ರೀತಿಸಿದ್ರೆ ಅವು ನಮ್ಮನ್ನು ಪ್ರೀತಿಸ್ತವೆ ಅನ್ನೋದನ್ನು ಅವರು ರುಜುವಾತು ಮಾಡಿದ್ದಾರೆ ಅವರು.
ತೆಗೆದು.
ಆಕ್ಚುಲಿ ಪೂಜೆ ಮುಖಕ್ಕೆ ಮಾಡಬಾರ್ದಂತೆ, ಬಾಲಕ್ಕೆ
ಹ್ಞೂ
ಹೌದು, ಕಾಲೆ ಹೌದು.
ಮಾಡ್ಬೇಕಂತ. ಅಲ್ಲ ಅಲ್ಲ, ಸೆಗಣಿ ಕೊಡೋದು ಬಾಲದಲ್ಲಿ, ಗೋಮೂತ್ರ ಕೊಡೋದು ಬಾಲದಲ್ಲಿ, ಮತ್ತೆ ಹಾಲು ಕೊಡೋದು ಹಿಂಬದಿಯಲ್ಲಿ, ಬಾಲದ ಹತ್ರದಿಂದ.
ಹೌದು, ಹ್ಞೂ ಹೌದು ಹೌದು ಹೌದು,
ಮುಖದಲ್ಲಿ ಏನೂ ಇಲ್ಲ ಅಂತೆ ಗೋವಿಗೆ, ತಿನ್ನುವುದು ಮಾತ್ರ.
ಕರೆಕ್ಟ್.
ನಮಗೆ ಪ್ರಯೋಜನವನ್ನು ಯಾವುದನ್ನು ಮುಖದಲ್ಲಿ ಕೊಡೋದಿಲ್ಲ. ಲಕ್ಷ್ಮಿ ಆವಾಸ ಸ್ಥಾನ ಆ ಬಾಲದ ಈ ಭಾಗದಲ್ಲಿ, ಹಾಗೆ ಅಲ್ಲಿಗೆ ಪೂಜೆ ಮಾಡಬೇಕು ಅಂತ.
ಹಾಗೆ ನಿಂತ ಬಾ.
ಬನ್ನಿ ಸರ್,
ಕಾಲಿಗೆ ಸ್ವಲ್ಪ ಹೋಗಿ.
ನೀವು ಹಿರಿಯರು, ನೀವು ಮಾಡ್ಬೇಕಂತ ಸರ್, ಬನ್ನಿ.
ಕರ ಹಾಕಿದ ತಕ್ಷಣ ಒಂದಿಷ್ಟು ಬೆಲ್ಲ ಹುಡಿ ಮಾಡಿ, ಒಂದಿಷ್ಟು ಉಪ್ಪು ಹಾಕಿ, ಉಗುರು ಬಿಸಿ ನೀರು ಒಂದು ಅರ್ಧ ಬಾಲ್ದಿ, ಒಂದು ಹತ್ತು ಲೀಟ್ರು ಹತ್ತು ಲೀಟ್ರಿನಷ್ಟು ನೀರು ಕೊಟ್ಟರೆ ಹತ್ತು ನಿಮಿಷ ಕಸ ಆಗ್ತದೆ.
ಅಷ್ಟು ಅಷ್ಟು
ಆಮೇಲೆ ಶಕ್ತಿ ಬರ್ತದೆ ಅಂತ ಅದಕ್ಕೆ. ಹೌದು.
ಸರ್, ನಿಮಗೆ ನಾವು ಹಸ್ತಾಂತರ ಮಾಡ್ತೇವೆ. ಇದು ಚೆನ್ನಾಗಿ ಸಾಕಿ ಒಳ್ಳೆ ಸಂರಕ್ಷಣೆ ಸಂವರ್ಧನೆ ನಿಮ್ಮ ಫಾರ್ಮಿನಲ್ಲಿ ಆಗಲಿ ಸರ್, ಒಳ್ಳೆ ಒಳ್ಳೇದಾಗಲಿ.
Thank you, thank you.
ತುಂಬ ಕರು ಹಾಕಲಿ ನಿಮ್ಮ ಮನೆಯಲ್ಲಿ.
Mysuru ಜಿಲ್ಲೆಯಲ್ಲಿ ಎಲ್ಲ ನಾವು ಪ್ರಯತ್ನ ಪಡ್ತೀವಿ.
ಖಂಡಿತ ಖಂಡಿತ.
ಇಷ್ಟೆಲ್ಲ ದನಗಳು ಮನೆಯಲ್ಲಿ ಸಾಕಿ ಸಲಹಿ ನಾವು ಒಳ್ಳೆ ರೀತಿಯಿಂದ ಸಾಕ್ತಾ ಇದ್ದೇವೆ.
ಹಾಗಾದ್ರೆ ಹೊರಡೋಣ.
ಅದನ್ನು ಭಾರಿ ಪ್ರೀತಿ ನಮಗೆ. ಬೆಳಿಗ್ಗೆ ಎದ್ದ ಕೂಡಲೇ ಹೋಗ್ತೇವೆ ಆರು ಗಂಟೆಗೆ ದನ ದನದ ಮುಖ ನೋಡಿ ಆಮೇಲೆ ಎಲ್ಲ ಕೆಲಸ ಮಾಡಿ ಒಳಗೆ ಬರುವುದು.
ನಮಗೆ ಐದು ಗಂಟೆ ಮಿನಿಮಮ್ ಬೇಕು ಸರ್ ಜರ್ನಿ.
ಟೀ ಏನಿದ್ದರೂ ಆಮೇಲೆ ಮಾಡುವುದು ನಾವು. ಎಮ್ಮೆ ಇತ್ತು, ದನಗಳು ಎಲ್ಲ, ಮಕ್ಕಳೆಲ್ಲ ಶಾಲೆಗೆ ಹೋಗುವಾಗ ದನದ ಕೆಲಸ ನಾನೇ ಮಾಡ್ತಾಯಿದ್ದೆ. ಕೆಲಸದವರೆಲ್ಲ ಹುಲ್ಲೆಲ್ಲ ತಂದು ಹಾಕಿ ಮಾಡ್ತಾಯಿದ್ರು. ಆದರೆ ಒಳ್ಳೆ ರೀತಿಯಿಂದ ದನಗಳು ಸಾಕ್ತಾ ಇದ್ದೇವೆ ನಾವು. ಅಂದರೆ ಅದಕ್ಕೆ ರೋಗ ರುಜಿನ ಏನು ಬರ್ತಾ ಇರಲಿಲ್ಲ. ಸ್ವಲ್ಪ ಬಂದರೆ ಗೊತ್ತಾಗ್ತಿತ್ತು ನಮಗೆ. ಹಾಗೆ ಈಗ ಅದನ್ನೇ ಮಾಡ್ತಾನೆ ನನ್ನ ಮಗ ಕೂಡ, ದನ ಸಾಕುವುದು.
ಇವರು ಮಗಳ?
ಮಗಳು, ದೊಡ್ಡ ಮಗಳು, ಇವನು ಲಾಸ್ಟ್ ಮಗ.
ದೊಡ್ಡ ಮಗಳು. ಆದರೂ ಒಳ್ಳೆ ಸಪೋರ್ಟಿವ್ ಆಗಿದ್ದಾರೆ. ಒಂದು ಒಂದೊಂದು ನಿಮ್ಮ ಎಜುಕೇಷನ್
ಏನು ತೊಂದರೆ ಇಲ್ಲ. ನಾನು ಎಮ್ ಎಸ್ ಡಬ್ಲ್ಯೂ ಮಾಡಿ ಎಚ್ ಆರ್ ಮಾಡಿದ್ದೇನೆ ಮಂಗಳೂರಿನಲ್ಲಿ.
ಎಲ್ಲಿ? ಹಾಂ,
ಹಾಗೆ
ನೀವು ಸಣ್ಣ ವಯಸ್ಸಿನಲ್ಲೂ ದನದ ಮೇಲೆ ಆಸಕ್ತಿ ಇತ್ತಾ?
ಚಿಕ್ಕ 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 ಪ್ರಾಯದಿಂದ ಸಹ ನಾನು ದನದ ಭಾಳ ಆಸಕ್ತಿ ನಮಗೆ.
ಕರಾವಳಿ. ಮೂರು ವರ್ಷದ ಬಾಲೆ ಒಂದು ಪುತ್ತು ಸುಬ್ರಹ್ಮಣ್ಯದ ಪುತ್ತು
ಅಂದರೆ ಕಾಲೇಜಿಗೆ ಹೋಗುವಾಗ ಬೇರೆ ಜಾಬ್ ಹೋಗಬೇಕು ಆ ಥರ ಎಂತ?
ಜಾಬಿಗೆ ಹೋಗ್ತಿದ್ದೆ, ಜಾಬಿಗೆ ಹೋಗಿದ್ದೆ.
ತಿರ್ತಾವ.
ಹೋಗಿ ಮತ್ತೆ ತಂದೆಯವರು ತೀರಿ ಹೋದ್ಮೇಲೆ ನಾನು ಇಲ್ಲಿಗೆ ಬಂದದ್ದು. ಬಂದ ಮೇಲೆ ಪ್ರಸನ್ನ ಭಟ್ ಸರ್ ಮನೆಯಲ್ಲಿ ಮಲೆನಾಡು ಗಿಡ್ಡವನ್ನು ನೋಡಿದೆ. ಅಲ್ಲಿ ನೋಡಿದ ಮೇಲೆ ನಮ್ಮಲ್ಲಿ ಸಹ ಅದನ್ನು ಯಾಕೆ ಸಾಕಬಾರದು ಅಂತೇಳಿ ಆಯಿತು. ಸಣ್ಣ ಸಣ್ಣ ದನಗಳು, ಈ ಕಷ್ಟ, ದೊಡ್ಡ ದೊಡ್ಡ ದನಗಳು ಎಲ್ಲಿಗೆ ಹೋಗ್ಲಿಕ್ಕಿಲ್ಲ, ಅದು ಇದೆಲ್ಲ ನೋಡುವಾಗ ಬೇಡ, ನಮ್ಮ ಹಳೆಯ ತಳಿ, ನಾವು ಹಾಲು ಕುಡ್ದಂಥ ಬೆಳೆದಂಥ ತಳಿ ಅದನ್ನೇ ಇಟ್ಟುಕೊಳ್ಳುವ ನಮ್ಮ ಇಡೀ ಪ್ರಚಾರ. ಅದು ಮತ್ತೆ ಅವರ ಮನೆಯಿಂದ ನಮ್ಮ ಮನೆಗೆ ಬಂತು. ನಮ್ಮ ಇಬ್ಬರ ಸೇರಿ ಮತ್ತೆ ಎಲ್ಲರೂ ಸೇರಿಕೊಂಡ್ರು, ಮತ್ತೆ ಅಭಿಯಾನ ಆಗಿ ರೂಪುಗೊಂಡಿತ್ತು. ಇದು ಕರ್ನಾಟಕದಾದ್ಯಂತ ಹರಡಿತು. ಹಾಗೆ ಎಲ್ಲರೂ ಅದರಲ್ಲಿ ಉನ್ನತ ಮಟ್ಟದಲ್ಲಿ ಅಧಿಕ ಅಧಿಕಾರಿ ವರ್ಗದವರು, ಮತ್ತು ಒಳ್ಳೆಯ ಕೃಷಿಕರು, ರೈತಾಪಿ ವರ್ಗದವರು ಎಲ್ಲರೂ ಈ ಅಭಿಯಾನದಲ್ಲಿ ಕೈ ಜೋಡಿಸಿ, ವೈದ್ಯಾಧಿಕಾರಿಗಳು, ಎಲ್ಲ ರಾಜಕಾರಣಿಗಳು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೆಲಸ ಮಾಡಿದವರು ಈ ಅಭಿಯಾನದಲ್ಲಿ ಕೈ ಜೋಡಿಸಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿನವರಾಗಲಿ, ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್, ಆ ಡಿಪಾರ್ಟ್ಮೆಂಟ್ I ಈಗ ಇತ್ತೀಚೆಗೆ I T ಅವರು ಸಹ ಒಂದು ಫ್ಯಾಷನ್ ಆಗಿ ಬಂದಿದೆ ಅವರಿಗೆ ಮಲೆನಾಡು ಗಿಡ್ಡ ಕಟ್ಟುವಂಥ. ಅನೇಕ ಮಂದಿ I T ಸೆಕ್ಷನಲ್ಲಿ ವರ್ಕ್ ಮಾಡುವಂಥವರಿಗೆ ನಾನು ಒದಗಿಸಿಕೊಟ್ಟಿದ್ದೇನೆ. ಈಗ ಈಗ ಅವರಿಗೆ ಅತಿ ಜಾಸ್ತಿ ಒಂದು ಎಕರೆ ಎರಡು ಎಕರೆ ಹೊಲವನ್ನು ಇಟ್ಕೊಂಡಿರ್ತಾರೆ, ಅಲ್ಲಿ ಒಂದು ಫೆನ್ಸಿಂಗ್ ಮಾಡಿರ್ತಾರೆ, ಮಲೆನಾಡು ಗಿಡ್ಡ ಹಾಕಬೇಕು ಅಂತ ಹೇಳುವಂತಹ ಒಂದು ಹುಚ್ಚೆ ಬಂದುಬಿಟ್ಟಿದೆ. ಹಾಗೆ ಈಗ ಅವರಿಗೆ ಸಹ ಒದಗಿಸಿಕೊಡ್ತಾ ಇದ್ದೇವೆ. ಈ ತಳಿ ಬಹಳ ಅಮೂಲ್ಯವಾದಂತಹ ತಳಿ, ಇದು ಉಳಿಯುವುದರಲ್ಲಿ ಸಂದೇಹ ಇಲ್ಲ. ಇನ್ನು ಅದು ವಿನಾಶದ ಅಂಚಿಗೆ ಹೋಗುವುದರಲ್ಲಿ, ಯಾಕೆ ಅಂತ ಹೇಳಿದರೆ ಇದಕ್ಕೆ ದನ ಉಳಿಸಿದ್ದು ನಮಗೆ ದೊಡ್ಡ ವಿಚಾರ ಅಲ್ಲ, ಹೋರಿಯನ್ನು ಉಳಿಸಿದ್ದೇವೆ, ಅದು ನಾವು ಮಾಡಿದಂತಹ ಸಾಧನೆ ಅಂತೇಳಿ ನಮಗೊಂದು ಒಂದು ಹೋರಿಯನ್ನು ಉಳಿಸಿದರೆ ಅನೇಕ ಹಸುಗಳನ್ನು ಕರುಗಳನ್ನು ಹುಟ್ಟಿಸಲಿಕ್ಕೆ ಕಾರಣ ಆಗ್ತದೆ ಹೊರತು ಹಸುವನ್ನು ಉಳಿಸಿ ಏನು, ಹಸು ಎಲ್ಲರೂ ಸಾಕ್ತಾರೆ, ಹೆಣ್ಣು ಹಸು ಬೇಡ ಅಂತ ಹೇಳುವವರು ಭಾರಿ ಕಮ್ಮಿ. ಅದಕ್ಕೆ ಸೆಮೆಯನ್ನು ಹಾಕ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಎಂಥದ್ದೋ ಮಾಡಿಕೊಂಡಿರ್ತಾರೆ. ಆದರೆ ಒಂದು ಗಂಡು ಒಂದು ಹೆಣ್ಣು ಉಚಿತವಾಗಿ ಅನೇಕ ಒಂದು ಐನೂರು ಆರುನೂರಕ್ಕಿಂತ ಅಧಿಕ ನಾವು ಒದಗಿಸಿಕೊಟ್ಟಿದ್ದೇವೆ. ಮತ್ತೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಪ್ರಸನ್ನ ಸರ್, ಈಗ ನಾನು ಹೆಸರು ಹೇಳ್ಬೋದಲ್ಲ ಹೆಬ್ಬಾರದು, ಸಂತೋಷ್ ಹೆಬ್ಬಾರ್ ಅಂತ ಇದ್ದಾರೆ, ನಮ್ಮ ಹೆಬ್ಬಾರ್ ಫಾರ್ಮ್ಸ್ ಬಹಳ ದೊಡ್ಡ ಫಾರ್ಮ್ಸ್ ಅವ್ರದ್ದು.
ಹೇಳ್ಬೋದು ಹೇಳಿ.
ಅವರು ಬೆಂಗಳೂರಿನಲ್ಲಿ ಇಂಡಸ್ಟ್ರಿಯಲಿಸ್ಟ್ ಆಗಿದ್ದರು. ಅವರ ಹತ್ರ ಅರುವತ್ತು ಮಲ್ನಾ ಇದು ಎಚ್ ಎಫ್ ದನಗಳಿದ್ವು. ಅವರು ನಮ್ಮ ಅಭಿಯಾನದಲ್ಲಿ ಇಂಪ್ರೆಸ್ ಆಗಿಬಿಟ್ಟು ಅರುವತ್ತು ದನಗಳನ್ನು ಕೊಟ್ಟು ಓನ್ಲಿ ಮಲೆನಾಡು ಗಿಡ್ಡ ಅಂತ ಮೊನ್ನೆ ಹೇಳಿದ್ದಾರೆ. ಅವರಿಗೆ ಮೂರು ಹಸುಗಳು ಅನ್ನ ಅವರು ಕ್ರಯ ಕೊಟ್ಟು ತಕೊಂಡ್ರು. ನಿನ್ನೆ ಅವರಿಗೆ ಪ್ರೋತ್ಸಾಹದಾಯಕವಾಗಿ, ಅವರಿಗೆ ನಿಜವಾಗಿ ಅವರೇನು ಕೇಳಲಿಲ್ಲ ನಮ್ಮ ಹತ್ರ ಉಚಿತವಾಗಿ ಕೊಡಿ ಅಂತೇಳಿ, ಆದರೆ ಕೂಡ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ನಿಮ್ಮ ಫಾರ್ಮ್ ಹೌಸಿನಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಕೇಂದ್ರವನ್ನಾಗಿ ನಾವು ಮಾಡ್ತೇವೆ ಅಂತ ಹೇಳುವ ಉದ್ದೇಶದಿಂದ ಎರಡು ಹೆಣ್ಣು ಕರು ಹಾಗೂ ಒಂದು ಗಂಡು ಕರು ಸಂವರ್ಧನೆಗಾಗಿ ಒದಗಿಸಿಕೊಟ್ಟಿದ್ದೇವೆ ನಿನ್ನೆ. ಹಾಗೆಯೇ ಈಗ ಸ್ವಾಮೀಜಿಗಳು ಸಹ ನಮ್ಮ ಅಭಿಯಾನದಲ್ಲಿ ಸೇರಿಕೊಂಡಿದ್ದಾರೆ. ಕಿತ್ತೂರು ಮಠದಲ್ಲಿ ಎರಡು ಸ್ವಾಮೀಜಿಗಳು ಸಹ ಅಲ್ಲಿ ಆ ಭಾಗದವರು, ವೀರೇಶ್ವರ ಸ್ವಾಮೀಜಿ ಹಾಗೆ ಇನ್ನೊಬ್ಬರು ಮಠದ ಸ್ವಾಮೀಜಿ ಕೂಡ ಸೇರಿಕೊಂಡು ನಮಗೆ ಅವರ ಬೆಂಬಲ, ಅವರೇ ಖುದ್ದು ನಿಂತು ಭಕ್ತಾದಿಗಳಿಗೆ ಒದಗಿಸಿಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮಠಕ್ಕೆ ಸಂಬಂಧಿಸಿದ ಭಕ್ತರಿಗೆ ಸಹ ಮಲೆನಾಡು ಗಿಡ್ಡ ಸಹ ಹಸು ಸಾಕಬೇಕು, ದೇಶಿ ಸಾಕಬೇಕು, ನೀವು ಮಲೆನಾಡು ಗಿಡ್ಡವನ್ನು ಉಚಿತವಾಗಿ ನಾವು ಒದಗಿಸ್ತೇವೆ ಅಂತ ಹೇಳಿ ಅವರು ಸುಮಾರು ಒಂದು ಹತ್ತು ಹದಿನೈದು ಜೊತೆ ಒದಗಿಸಿಕೊಟ್ಟಿದ್ದಾರೆ. ಹಾಗೆಯೇ ಇದು ಅಭಿಯಾನ ದೊಡ್ಡ ಮಟ್ಟದಲ್ಲಿ ಈಗ ನಡೀತಾ ಉಂಟು. ಈಗ ವಿಶ್ವನಾಥ್ ಸರ್ ಸಹ ಬಂದರು ನಮ್ಮ ಮನೆಗೆ, ಒಂದು ಉನ್ನತ ಅಧಿಕಾರದಲ್ಲಿದ್ದು ಒಂದು ಉತ್ತಮ ಗೌರವಾನ್ವಿತ ಸ್ಥಾನದಲ್ಲಿದ್ದು ಅವರು ನಮ್ಮ ಅಲ್ಲಿಗೆ ವಿ ಸಿ ಆಗಿ ನಮ್ಮ ಜಿ ಕೆ ವಿ ಕೆಯಲ್ಲಿ ಎಲ್ಲ ಕೆಲಸ ಮಾಡಿದವರು. ಅವರು ಅನೇಕ ತಳಿಗಳ ಬಗ್ಗೆ ಪರಿಚಯ ಇದ್ದವರು ಸಹ, ಅವರು ಕೃಷಿ ಇದರಲ್ಲಿ ಎಲ್ಲ ಕರಗತ ಮಾಡಿಕೊಂಡವರು. ಆದ್ದರಿಂದ ಅವರಿಗೆ ತಳಿಯ ಪರಿಚಯ ಇಲ್ಲದವರಲ್ಲ. ಅವರು ಸಹ ಮಲೆನಾಡು ಗಿಡ್ಡ ಸಾಕಬೇಕು ಅಂತೇಳಿ, ಯಾಕೆಂದರೆ ಅನೇಕ ತಳಿಗಳು ಭಾರತ ದೇಶದಲ್ಲಿದ್ದೇವೆ, ಬರೀ ಮಲೆನಾಡು ಗಿಡ್ಡ ಅಲ್ಲ. ಆದರೆ ಮಲೆನಾಡು ಗಿಡ್ಡವೇ ನಮಗೆ ಆಗಬೇಕು ಅಂತೇಳಿ ಆಯ್ಕೆ ಮಾಡಿಕೊಂಡು ಬಂದು ಅದನ್ನು ನಮ್ಮ ಹತ್ರ ಒಂದು ಗಂಡು ಒಂದು ಹೆಣ್ಣು, ನಾನು ಕೊಡೋದಿದ್ರೆ ಗಂಡು ಹೆಣ್ಣನ್ನೇ ಕೊಡೋದು ಸರ್, ಇಲ್ಲದಿದ್ದರೆ ಕೊಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದೆ ನಾನು. ಯಾಕೆಂತೇಳಿ ಗಂಡು ಉಳಿದ್ರೆ ಮಾತ್ರ ಆ ತಳಿ ಉಳಿತದೆ, ಹೆಣ್ಣು ಉಳಿದ್ರೆ ಅದನ್ನು ಉಳಿಸಿ ಅಭಿಯಾನ ಮಾಡಬೇಕಾಗಿಲ್ಲ, ದನ ವ್ಯಾಪಾರ ಮಾಡ್ಬೋದು, ಏನು ತೊಂದರೆ ಇಲ್ಲ, ಅದಕ್ಕೆ ಎಲ್ಲ ಎಷ್ಟು ಜನ ಸಹ ಬರ್ತಾರೆ. ಆದರೆ ಹೋರಿ ಉಳಿಸುವುದೇ ಚಾಲೆಂಜ್ ಇಲ್ಲಿ ನಮಗೆ, ಅದನ್ನು ಉಳಿಸ್ಕೊಳ್ತಾ ಇದ್ದೇವೆ. ಅದು ಒಂದೇ ಒಂದು ಮಲೆನಾಡು ಗಿಡ್ಡ ಕಸಾಯಿಖಾನೆಯ ಪಾಲಾಗಬಾರ್ದು ಅಂತ ಹೇಳುವ ಉದ್ದೇಶ. ಮತ್ತೆ ಹೇಳದೆ ಕೊಟ್ಟರೆ ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಹಾಗೆ ಹಾಗೆ ನಮ್ಮ ವೈದ್ಯಾಧಿಕಾರಿಗಳು ಸಹ ರಿಟೈರ್ಡ್ ಡಿ ಡಿ ಅವರು ಸಹ ಬಂದಿದ್ದಾರೆ ಈಗ. ಅವರು ಸಹ ಈ ತಳಿಯ ಬಗ್ಗೆ ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ. ನಮ್ಮ ಊರಿನಲ್ಲಿ ಸಹ ಅದನ್ನು ಸಂವರ್ಧನೆ ಸಂರಕ್ಷಣೆಗೆ ಅವಕಾಶ ಮಾಡಿಕೊಡ್ತೇವೆ, ಅದರ ತಳಿ ಪ್ರಚಾರವನ್ನು ಮಾಡ್ತೇವೆ ಅಂತ ಹೇಳಿ ಬಯಲುಸೀಮೆಯವರು ನಮ್ಮ ಬೆಂಬಲ ಬಹಳಷ್ಟು ಬಂದಿದೆ ಈ ಇದಕ್ಕೆ ಅಭಿಯಾನಕ್ಕೆ. ಬಯಲುಸೀಮೆಗೆ ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಜೀವ ಉಳಿಸಿಕೊಳ್ಳುವುದು ಬಯಲು ಕೆಲವರು ಅಪವಾದ ಮಾಡಿದರು ನಮಗೆ ಅಭಿಯಾನ ನಡೆಸುವಾಗ, ಮಲೆನಾಡಿನ ತಳಿಗಳನ್ನು ಬಯಲುಸೀಮೆಗೆ ಕೊಟ್ಟು ನೀವು ಹಾಳು ಮಾಡ್ತಾ ಇದ್ದೀರಿ ಅಂತೇಳಿ. ಮಲೆನಾಡಿನ ಆದರೆ ನಮಗೆ ಅಲ್ಲಿ ಇಂಪಾರ್ಟೆಂಟ್ ತಳಿ ಉಳಿಸುವುದು ಮತ್ತು ಜೀವ ಉಳಿಸುವುದು. ಆದ್ದರಿಂದ ಈ ಕಸಾಯಿಖಾನೆಯಿಂದ ಬಚಾವು ಮಾಡಿ ಎಲ್ಲಿಗೆ ಕೊಡುವುದು ಅಂತ ಕೇಳಿದವರಿಗೆಲ್ಲ ಕೊಡುವ ಅಂತ ಹೇಳಿ. ಹಸು ಸಾಕ್ಲಿಕ್ಕೆ ಸಾಕ್ಲಿಕ್ಕೆ ಇರುವವರೇ ವಿರಳ ಈಗ. ಹಾಗೆ ನಾವು ಸಾಕ್ತೇವೆ ಅಂತ ಮುಂದೆ ಬಂದವರಿಗೆ ಪ್ರತಿಯೊಬ್ಬರಿಗೂ ಕೊಡಬೇಕು ಅಂತ ನಮ್ಮ ಅಭಿಯಾನದ ಸಂಚಾಲಕರಿಗೆ ಸಹ ನಾವು ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟು, ಯಾರು ಹಸು ಸಾಕ್ಲಿಕ್ಕೆ ಮುಂದೆ ಬರ್ತಾರೋ ಅವರಿಗೆ ಫ್ರೀಯ ದುಡ್ಡುಂಟ ಇಲ್ವಾ ಅಂತ ನೋಡಬಾರ್ದು, ಅವನ ಮನೆಗೆ ಹಸು ಹೋಗಿ ಮುಟ್ಟಬೇಕು ಅಂತ ಹೇಳುವಂಥದ್ದನ್ನು ಹೇಳಿದ್ದೇವೆ. ಅದನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಮತ್ತೆ ನಮಗೆ ಊರಿನವರದ್ದು ಸಹ ಒಳ್ಳೆ ಸಹಕಾರ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಲೆನಾಡು ಗಿಡ್ಡಗಳ ಬಹಳ ತರಲೆ ಮಲೆನಾಡು ಗಿಡ್ಡಗಳು, ಅವು ಹಾರಿ ಬೇಲಿ ಹಾರಿ ಹೋಗುವಂಥ ಪದ್ಧತಿ ಸಹ ಇದ್ದಾವೆ. ಆದರೆ ಯಾರು ಕೂಡ ನಮಗೆ ಅಂಥ ಮಾತುಗಳನ್ನಾಗಿ ಹೇಳುವಂಥದ್ದು ಅಥವಾ ಏನಾದರೂ ಒಂದು ಚುಚ್ಚು ಇದು ಬೈಯುವಂಥದ್ದು ಏನು ಈವರೆಗೆ ಮಾಡಲಿಲ್ಲ. ಅವರು ಅದು ಏನಾದರೂ ಹೋದರೆ ಮೆಲ್ಲ ಅದನ್ನು ನಮ್ಮ ಗೇಟ್ ಒಳಗೆ ಮಾಡಿ ಒಳಗೆ ಕಳಿಸಿ ಬಿಡ್ತಾರೆ. ಮತ್ತು ಹುಲ್ಲು ಸಹ ಇದ್ದರೆ ನಮ್ಮ ಮಲೆನಾಡು ಗಿಡ್ಡಗಳಿಗೆ ಆಗಬೇಕು ಅಂತ ಹೇಳಿ ಅವರವರ ಮನೆಯಲ್ಲಿದ್ದಂಥ ಹುಲ್ಲನ್ನು ಹೆರಿಸಿ ನಮ್ಮ ಮನೆಗೆ ಕಳಿಸಿಕೊಡುವಂಥ ಕೆಲಸ ಸಹ ಸುಮಾರು ನಮ್ಮ ಸುತ್ತಮುತ್ತಲಿನವರು ಮಾಡ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ಸಹ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಒಳ್ಳೆ ಊರಿನಲ್ಲಿ ನಮಗೆ ಬಹಳ ಬೆಂಬಲ ಇದೆ ಈ ಮಲೆನಾಡು ಗಿಡ್ಡ. ಫಸ್ಟಿಗೆ ನಮ್ಮ ಮನೆಯಲ್ಲಿ ಬೆಂಬಲ, ಮತ್ತೆ ಊರಿನಲ್ಲಿ ಬೆಂಬಲ, ಮತ್ತೆ ನಮ್ಮ ಪ್ರಸನ್ನ ಸರ್ನಂತಹ ಮುಂದಾಳುಗಳು ಸಹ ಬೆಂಬಲ ಮಾಡ್ತಾ ಇದ್ದಾರೆ. ಹಾಗೆ ಈ ತಳಿ ಉಳಿಯುವುದರಲ್ಲಿ ಅನುಮಾನ ಇಲ್ಲ. ಮತ್ತು ಎಲ್ಲರ ಪ್ರೋತ್ಸಾಹ ಇದಕ್ಕೆ ಇದೆ. ಬಂದವರೆಲ್ಲ ಈ ತಳಿಯನ್ನು ನೋಡಿ ಇಂಪ್ರೆಸ್ ಆಗ್ತಾ ಇದ್ದಾರೆ. ಆದ್ದರಿಂದ ನಮಗೆ ಅಭಿಯಾನ ಯಶಸ್ಸಿನೆಡೆಗೆ ಸಾಗಿದೆ. ತಳಿ ಅಳಿವಿನ ಭಯ ಇಲ್ಲ. ತಳಿಯನ್ನು ಇನ್ನು ಹಸುಗಳನ್ನು ರಕ್ಷಿಸಿಕೊಳ್ಳುವುದು ಮಾತ್ರ ನಮ್ಮ ಕೆಲಸ ಆಗಿ ಉಳಿದಿದೆ ಈಗ.
ಹಾಗಾದರೆ ಇವತ್ತಿನ ಮಲೆನಾಡು ಗಿಡ್ಡಗಳ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ಮುಖಾಂತರ ಕೃಷಿ ಅಧಿಕಾರಿಗಳಿಗೆ ಮಲೆನಾಡು ಗಿಡ್ಡ ದನವನ್ನು ಕೊಡಲಾಗಿದೆ ಸ್ನೇಹಿತರೆ. ಈ ಒಂದು ಒಳ್ಳೆಯ ಉದ್ದೇಶ ನಿಮಗೆಲ್ಲರಿಗೊಂದು ಇನ್ಸ್ಪಿರೇಷನ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.